ಬಿಗ್ ಬಾಸ್ ನ Bhavya Gowda ಅವರು ಈಗ ಸದ್ಯಕ್ಕೆ ಕರ್ಣ ಧಾರಾವಾಹಿಯಲ್ಲಿ ತುಂಬಾ ಚೆನ್ನಾಗಿ ಮಿಂಚ್ತಾ ಇದ್ದಾರೆ. ಹೌದು, ಭವ್ಯ ಅವರ ನಟನೆ ಬಹಳನೇ ಚೆನ್ನಾಗಿದೆ. ಮೊದಲ ವಾರದ ಟಿ ಆರ್ ಪಿ ರೇಟಿಂಗ್ ಕೂಡ ಸೂಪರ್ ಆಗಿ ಸಿಕ್ಕಿದೆ. ಭವ್ಯ ಅವರು ಕರ್ಣದಲ್ಲಿ ಒಂದು ನಿಧಿ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಇದರಲ್ಲಿ ಒಂದು ಸ್ಟೂಡೆಂಟ್ ಪಾತ್ರವನ್ನ ಮಾಡ್ತಾ ಇರುವಂತದ್ದು Kiran ರಾಜ್ ಅವರು. ಇದರಲ್ಲಿ ಟೀಚರ್ ಆಗಿರ್ತಾರೆ ಮತ್ತೆ ಡಾಕ್ಟರ್ ಕೂಡ ಆಗಿರ್ತಾರೆ. M B B S student ಆಗಿ ಭವ್ಯ ನಿಧಿಯಾಗಿ ತುಂಬಾ ಚೆನ್ನಾಗಿ ಕಂಗೊಳಿಸುತ್ತಿದ್ದು, ಕರ್ಣನನ್ನ ಹೇಗಾದ್ರೂ ಮಾಡಿ ಮದ್ವೆ ಆಗ್ಬೇಕಂತ ಒಂದು ಆಸೆ ಹಂಬಲವನ್ನ ಇಟ್ಕೊಂಡಿದ್ದಾರೆ. ಪ್ರಪೋಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ಬೇಕು ಅಂತಿದ್ದಾರೆ. ಬಟ್ ಈಗ ಕ್ಲೋಸ್ ಆಗಕ್ಕೆ ಮುಂದೆ ಆಗ್ತಾ ಇದ್ದಾರೆ. ಸೊ ಈಗ ತಾನೇ ಕರ್ಣನ ಪರಿಚಯ ಕೂಡ ಆಗಿದೆ. ಇವರ ಒಂದು ನಟನೆ ಎಲ್ಲರೂ ಕೂಡ ಇಷ್ಟಪಟ್ಟು ಮೆಚ್ಕೊಂಡಿದ್ದಾರೆ. ಧಾರಾವಾಹಿ ಓಪನಿಂಗ್ ಚೆನ್ನಾಗಿದೆ, ಕಥೆಯು ಕೂಡ ಅಷ್ಟೇ ಡಿಫ್ರೆಂಟ್, ವಿಭಿನ್ನವಾಗಿದೆ. ಇದು ಫಸ್ಟ್ ಟೈಮ್ ಈ ರೀತಿಯ ಒಂದು ಪ್ರಯೋಗವನ್ನ ಮಾಡಿದ್ದು ಸಕ್ಸಸ್ ಕಂಡಿದ್ದಾರೆ. ಮೊದಲ ವಾರ ರೇಟಿಂಗ್ ಅಂತೂ ಜನರು ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ನೀವು ಕೂಡ ನೋಡ್ತಿದ್ರೆ ಎಂಟು ಗಂಟೆಗೆ ಪ್ರಸಾರವಾಗ್ತಿದೆಯಲ್ಲ, ಮಿಸ್ ಮಾಡದೆ. ಚೆನ್ನಾಗಿ ಎಲ್ಲರೂ ಕೂಡ ಇಷ್ಟಪಟ್ಟಿರುವಂತಹ ಕಾರಣ ನೆಕ್ಸ್ಟ್ ಲೆವೆಲ್ ಧಾರಾವಾಹಿ ಅಂತೂ ಸಾಗುತ್ತಿದೆ. ದೊಡ್ಡ ತಾರಾ ಬಳಗವೇ ಈ ಒಂದು ಧಾರಾವಾಹಿಯಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ನಟಿಸುತ್ತಿದ್ದಾರೆ. ಕೊಡಂತ ಪಾತ್ರವನ್ನ ಭವ್ಯ ಸೂಪರ್ ಆಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು M B B S student ಆಗಿ. ಹಾಗಾದ್ರೆ ನಿಜವಾಗ್ಲೂ ಮುಂದೆ ಇವರು ಲವ್ ನಲ್ಲಿ ಬೀಳ್ತಾರ? Kiran ರಾಜ್ ಅವರು ಮದುವೆ ಆಗ್ಬಾರ್ದು ಅಂತ ಅಗ್ರಿಮೆಂಟ್ ನಲ್ಲಿ ಸೈನ್ ಹಾಕಿರ್ತಾರಂತೆ. ಸೊ ನೋಡ್ಬೇಕು ಏನಾಗುತ್ತೆ ಅಂತ.